ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರವು ಯಾವುದೇ ಹೊಸ ಉದ್ಯೋಗಗಳಿಗೆ ಸಂಬಂಧಪಟ್ಟ ಹಾಗೆ ಅಧಿಸೂಚನೆಗಳನ್ನು ಹೊರಡಿಸಬಾರದು ಎನ್ನುವಂಥ ಆದೇಶವನ್ನು ಮಾಡಿರುವುದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆ ಕಾರಣದಿಂದಾಗಿ ಬಹುಶಃ ಇನ್ನೂ 2ರಿಂದ 3 ತಿಂಗಳುಗಳ ಕಾಲ ಯಾವುದೇ ಹೊಸ ಅಧಿಸೂಚನೆಗಳು ಆಗುವಂಥ ಸಂಭವವಿಲ್ಲ. ಆದರೆ ಸರ್ಕಾರವು ಆ ಆದೇಶವನ್ನು ಹೊರಡಿಸುವುದಕ್ಕಿಂತ ಮುಂಚೆಯೇ SDA, FDA ಮತ್ತು ಇನ್ನೂ ಅನೇಕ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿರುವುದರಿಂದ ಈ ಒಂದು ಅಧಿಸೂಚನೆಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಆ ಕಾರಣದಿಂದಾಗಿ ಈ SDA, FDA ಉದ್ಯೋಗಗಳಿಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದಾಗಿರುತ್ತೆ. ಜೊತೆಗೆ ಪರೀಕ್ಷೆಯನ್ನು ಬರೆದು ಆಯ್ಕೆಯನ್ನು ಕೂಡ ಆಗಬಹುದಾಗಿರುತ್ತೆ. ಸೊ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ನೀವು ಎಕ್ಸಾಮನ್ನು ಬರೆಯುವಷ್ಟರಲ್ಲಿ 2-3 ತಿಂಗಳ ಕಾಲ ಹಾಗೇ ಆಗುತ್ತೆ. ಅಷ್ಟರಲ್ಲಿ ಸರ್ಕಾರವು ಮತ್ತೆ ವಿವಿಧ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು SDA, FDA ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲಿ ಈ ಹುದ್ದೆಗಳನ್ನು ಕರೆಯಲಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ನೀಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, ಚಿಕ್ಕಮಗಳೂರು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ಅಂದರೆ DCC bank ಏನಿರುತ್ತೆ, ಆ DCC bank ಅಂದರೆ ಚಿಕ್ಕಮಗಳೂರಿನ DCC ಬ್ಯಾಂಕ್ನಲ್ಲಿ ನಿಮಗೆ SDA, FDA ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿರುವಂಥದ್ದು. ನೋಡಿ, ಒಟ್ಟು 85 ಹುದ್ದೆಗಳ ಭರ್ತಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಇದೇ ತಿಂಗಳು ನವೆಂಬರ್ 27 ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕವಾಗಿರುತ್ತದೆ. ಅಂದರೆ ಈಗಾಗಲೇ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಆರಂಭವಾಗಿದೆ. ಆದ್ದರಿಂದ ತಾವು ಕೂಡ ಇದೇ ನವೆಂಬರ್ 27ರ ಒಳಗಾಗಿ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಏನೆಲ್ಲ ಮಾಹಿತಿ ಇದೆ ಅನ್ನೋದನ್ನು ನೋಡೋದಾದರೆ, ಅಂದರೆ ಹುದ್ದೆಗಳ ವಿವರ ಯಾವ್ಯಾವ ಹುದ್ದೆಗಳಿಗೆ ಕರೆಯಲಾಗಿದೆ ಅನ್ನೋದಾದರೆ, ಸಹಾಯಕ ವ್ಯವಸ್ಥಾಪಕರು 4 ಹುದ್ದೆಗಳು ಖಾಲಿ ಇರುವಂಥದ್ದು, FDA ಹುದ್ದೆಗಳು 18, ಅದೇ ರೀತಿಯಾಗಿ SDA 53 ಹುದ್ದೆಗಳು ಮತ್ತು ಸಹಾಯಕರು 10 ಹುದ್ದೆಗಳಿಗೆ ಈಗ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದರ ಜೊತೆಗೆ ವಿದ್ಯಾರ್ಹತೆಯನ್ನು ನೋಡೋದಾದರೆ, ಈ ಹುದ್ದೆಗಳಿಗೆ ಯಾವ್ಯಾವ ವಿದ್ಯಾರ್ಹತೆಯನ್ನು ನಾವು ಹೊಂದಿರಬೇಕಾಗುತ್ತೆ ಅನ್ನೋದಾದರೆ, ಸಹಾಯಕ ವ್ಯವಸ್ಥಾಪಕರ ಹುದ್ದೆಗೆ ಅಂದರೆ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಹೊಂದಿರಬೇಕು ಮತ್ತು ಕನ್ನಡ ಹಾಗೂ ಆಂಗ್ಲ ಭಾಷೆಯಲ್ಲಿ ಓದಲು, ಬರೆಯಲು ಮತ್ತು ಮಾತನಾಡಲು ಸಾಧ್ಯವಾಗಬೇಕು. ಜೊತೆಗೆ ಕಂಪ್ಯೂಟರ್ ಜ್ಞಾನ ಅವಶ್ಯಕವಾಗಿರುತ್ತದೆ. ಅದೇ ರೀತಿಯಾಗಿ FDA ಹುದ್ದೆಗಳಿಗೆ ನೋಡೋದಾದರೆ, ಅಂದರೆ first class assistant and junior assistant ಹುದ್ದೆಗಳಿಗೆ, ಅಂದರೆ ಪ್ರಥಮ ದರ್ಜೆ ಸಹಾಯಕರು ಮತ್ತು ಕಿರಿಯ ದರ್ಜೆ ಸಹಾಯಕರಿಗೆ ಏನೆಲ್ಲ ವಿದ್ಯಾರ್ಹತೆ ಬೇಕಾಗುತ್ತೆ ಅನ್ನೋದಾದರೆ, ಪದವಿ ಹೊಂದಿರುವ ಅರ್ಹತೆಯು ಅಗತ್ಯ. ಕನ್ನಡ ಮತ್ತು ಆಂಗ್ಲ ಭಾಷೆ ಹಿತೈಷಿಗಳಾಗಿದ್ದು ಕಂಪ್ಯೂಟರ್ ಆಧಾರಿತ ಕಾರ್ಯಗಳಲ್ಲಿ ಪರಿಣಿತ ಹೊಂದಿರಬೇಕು. ಅಂದರೆ ನೀವು ಯಾವುದೇ ಹುದ್ದೆ, ನೀವು ಯಾವುದೇ ಡಿಗ್ರಿಯನ್ನು ಹೊಂದಿರಬಹುದು. ಅಂದರೆ BA, BSc, BCom, BBA, BSW ಯಾವುದೇ ಹುದ್ದೆಗಳನ್ನು, ಯಾವುದೇ ಒಂದು ಡಿಗ್ರಿಯನ್ನು ನೀವು ಹೊಂದಿರಬೇಕಾಗುತ್ತೆ. ಜೊತೆಗೆ ಸಾಧ್ಯವಾದಷ್ಟು ಕನ್ನಡ ಮತ್ತು ಇಂಗ್ಲೀಷನ್ನು ನೀವು ಓದಲು ಮತ್ತು ಬರೆಯಲು ಗೊತ್ತಿರಬೇಕು. ಜೊತೆಗೆ ಕಂಪ್ಯೂಟರ್ ಜ್ಞಾನವೂ ಕೂಡ ಅವಶ್ಯಕ ಅಂತೇಳಿದರೆ, ಲಾಸ್ಟಿಗೆ ಅಸಿಸ್ಟೆಂಟ್ಸ್ ಹುದ್ದೆಗಳಿಗೆ, ಅಂದರೆ ಸಹಾಯಕರಿಗೆ ಹುದ್ದೆಗಳಿಗೆ SLC ತೇರ್ಗಡೆಯಾಗಿರಬೇಕು. ಕನ್ನಡದಲ್ಲಿ ಓದಿದ ಪ್ರಥಮ ಭಾಷಾ ಜ್ಞಾನವು ಪ್ರಮುಖವಾದ ಅಂಶ ಆಗಿರುತ್ತೆ. ಅಂದರೆ ನೀವು ಅಸಿಸ್ಟೆಂಟ್ಸ್ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಲು ಬಯಸ್ತೀರಿ ಅನ್ನೋದಾದರೆ SLCಯಲ್ಲಿ ನೀವು ಉತ್ತೀರ್ಣರಾಗಿರಬೇಕು. ಜೊತೆಗೆ ಕನ್ನಡವನ್ನು ಓದಲು, ಬರೆಯಲು ಮತ್ತು ಮಾತನಾಡಲು ಗೊತ್ತಿರಬೇಕು. ಜೊತೆಗೆ ಭಾಷಾ ಜ್ಞಾನ ಪ್ರಮುಖ ಅಂಶ ಅನ್ನುವಂಥದ್ದು. ಅಂದರೆ SLCಯಲ್ಲಿ ನೀವು ಕನ್ನಡವನ್ನು ಪ್ರಥಮ ಭಾಷಾ ಜ್ಞಾನವನ್ನಾಗಿ ಓದಿರುವಂಥದ್ದು ಕೂಡ ಪ್ರಮುಖ ಅಂಶ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವಯೋಮಿತಿಯನ್ನು ನೋಡೋದಾದರೆ, ಅರ್ಜಿದಾರರು ಕನಿಷ್ಠ 18 ವರ್ಷ ವಯಸ್ಸನ್ನು ಹೊಂದಿರಬೇಕಾಗುತ್ತೆ ಹಾಗೂ ಗರಿಷ್ಠ 35 ವರ್ಷ, ಅಂದರೆ GM ಅಭ್ಯರ್ಥಿಗಳಿಗೆ 35 ವರ್ಷ ಇರುವಂಥದ್ದು. ವಯೋಮಿತಿ ಸಡಿಲಿಕೆ ಯಾರ್ಯಾರಿಗಿದೆಯಪ್ಪ ಅಂತಂದರೆ, ಮೀಸಲಾತಿ ಪ್ರಭೇದದವರಿಗಾಗಿ, ಅಂದರೆ 2A, 2B, third A, third B ಪ್ರವರ್ಗದವರಿಗೆ 3 ವರ್ಷ ಸಡಿಲಿಕೆ ಇರುತ್ತೆ. ಅಂದರೆ 35 ಪ್ಲಸ್ 3, ಅಂದರೆ 2A, 2B, third A, third B ಈ ಜನರಿಗೆ 38 ವರ್ಷದವರೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ SC, ST category 1 ಅಭ್ಯರ್ಥಿಗಳಿಗೆ 40 ವರ್ಷದವರೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನುಳಿದಂತೆ ಜನರಲ್ ಅಭ್ಯರ್ಥಿಗಳಿಗೆ ಗೊತ್ತೇ ಇದೆ, ಗರಿಷ್ಠ 35 ವರ್ಷದವರೆಗೆ ಅವಕಾಶವನ್ನು ನೀಡಲಾಗಿದೆ. ಅರ್ಜಿ ಶುಲ್ಕ ಎಷ್ಟಿದೆ ಅನ್ನೋದನ್ನು ನೋಡೋದಾದರೆ, ಅರ್ಜಿ ಶುಲ್ಕ SC, ST category 1 ಮತ್ತು ವಿಕಲಚೇತನ ಮತ್ತು ನಿವೃತ್ತ ಸೇವಾ ಅಭ್ಯರ್ಥಿಗಳಿಗೆ ಒಟ್ಟಾರೆ 750 ರೂಪಾಯಿ ಇರುವಂಥದ್ದು. ಇತರ ಅಭ್ಯರ್ಥಿಗಳಿಗೆ 1500 ರೂಪಾಯಿ ಇರುವಂಥದ್ದು. ಅಂದರೆ ಇತರ ಅಭ್ಯರ್ಥಿಗಳಂದರೆ GM ಜೊತೆಗೆ 2A, 2B, third A, third B ಎಲ್ಲ ಅಭ್ಯರ್ಥಿಗಳಿಗೂ ಕೂಡ 1500 ರೂಪಾಯಿ ಅರ್ಜಿ ಶುಲ್ಕ ಇರುವಂಥದ್ದು. ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಅನ್ನೋದಾದರೆ ನೋಡಿ, ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಈ ಹಂತಗಳನ್ನು ಅನುಸರಿಸುವುದರ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದರೆ, ನೋಡಿ, ಇಲ್ಲಿ ಕೊಟ್ಟಿರುವಂಥ ವೆಬ್ಸೈಟ್, ಈ ವೆಬ್ಸೈಟನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಆನ್ಲೈನ್ ಮೂಲಕ ನಾನು ನೀಡಿರುವಂಥ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಅದಕ್ಕೂ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾನು ಒಂದು ವಿಡಿಯೋವನ್ನು ಮಾಡ್ತೀನಿ. ಸೊ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಕೊನೆಯದಾಗಿ ಹೇಳೋದೇನಂತಂದರೆ, ಇದೇ ತಿಂಗಳು ನವೆಂಬರ್ 27 ಕೊನೆ ದಿನ ಆಗಿರೋದ್ರಿಂದ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ.